ಭಾರತ ಅತ್ಯದ್ಭುತವಾದ ಸಂಸ್ಕೃತಿ ಶ್ರೀಮಂತಿಕೆಯ ಸುಂದರ ನಾಡು. ತನ್ನ ವೈಶಿಷ್ಟ್ಯತೆಯಿಂದಲೇ ಅನನ್ಯತೆ ಅಂದ್ರೆ ಏನು ಎಂದು ಸಾರಿದ ನಾಡು. ಇಲ್ಲಿನ ಪ್ರಕೃತಿಯ ರಮಣೀಯತೆಗೆ ಮನಸೋಲದವರಿಲ್ಲ. ಈ ರಮ್ಯತೆಯ ನಾಡನ್ನ ಬೈಕ್ ರೈಡಿಂಗ್ನಲ್ಲೇ ಸುತ್ತಿ ಕಣ್ತುಂಬಿಸಿಕೊಳ್ಬೇಕೆಂಬ ಮಹಾನ್ ಕನಸನ್ನ ನನಸು ಮಾಡಿಕೊಂಡು ಲೀವ್ your dream ಉಕ್ತಿಯನ್ನ ಅಕ್ಷರಶಃ ನಿಜವಾಗಿಸಿದ ನಮ್ಮ ಸಮಾಜದ ಅತ್ಯಂತ ಅಪರೂಪದ ಜಾವಾ ಬೈಕ್ ರೈಡರ್ಸ್ ಜೋಡಿಯ ರೋಮಾಂಚನಗೊಳಿಸೋ ರೋಡ್ ಜರ್ನಿಯ ಸಾಹಸಗಾಥೆಯ ಝಲಕಿದು. ಬೈಕ್ ಅಂದ್ರೆ ಯಾರಿಗೆ ಕ್ರೇಜ್ ಇಲ್ಲ ಹೇಳಿ? ಒಂದು ಕಿಕ್, ಕ್ಲಚ್ ಕೊಟ್ಟು ಗೇರ್ ಹಾಕಿ ಎಕ್ಸಲೇಟರ್ ಕೊಟ್ರೆ ಸಾಕು ಅನ್ನೋರು. ರೇಸಿಂಗ್, ಅದರ ಸೌಂಡ್, ಲುಕ್, ಮೈಲೇಜ್ ಅಂತ ಯಂಗ್ ಜನರೇಷನ್ ಅಂತೂ ಈ ಕ್ರೇಜಿನಲ್ಲಿ ಮುಳುಗಿರ್ತಾರೆ. ಅಂತಹದೇ ಕ್ರೇಜಿಗೆ ಬಿದ್ದು ತನ್ನ ಮನದೊಡತಿಯೊಂದಿಗೆ ದೇಶದ ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವದವರೆಗೂ ಬೈಕ್ ರೈಡ್ ಮೂಲಕ ಸಂಚರಿಸಿದ ಜೋಡಿಯ ಸಾಹಸ ಕಥೆ ಇದು. ಕನಸಿನ ಬೆನ್ನೇರಿ ಹೊರಟು ನನಸು ಮಾಡಿದ ಸಾಹಸಿ ಬೈಕ್ ರೈಡರ್ಸ್. ಹೆಸರು ನಯನ್ ಕುಮಾರ್. ಉದ್ಯಾವರ ನಿವಾಸಿ ರಾಘವ ಆಚಾರ್ಯ ಮತ್ತು ಕುಸುಮ ದಂಪತಿಗಳ ದ್ವಿತೀಯ ಪುತ್ರ. ದ್ವಿತೀಯ ಪಿಯುಸಿ ನಂತರ ನಯನ್ ಮೊಬೈಲ್ ರಿಪೇರಿಂಗ್ ಕೋರ್ಸ್ ಕಲಿತು ವೃತ್ತಿಗಿಳಿದ್ರು. ಜೊತೆಗೆ ಮಂಗಳೂರಿನ ಬೆಸೆಂಟ್ ಸಂಧ್ಯಾ ಕಾಲೇಜಿನಲ್ಲಿ ಬಿಕಾಂ ಪದವೀಧರರಾದ್ರು. ಬಾಲ್ಯದಿಂದಲೇ ಬೈಕ್ ಬಗ್ಗೆ ವಿಶೇಷ ಒಲವು ಬೆಳೆಸಿಕೊಂಡಿದ್ದ ಈ ಉತ್ಸಾಹಿ ತರುಣ ಡ್ರೀಮ್ ಬೈಕರ್ ಆಗೋ ಎಲ್ಲಾ ಕೌಶಲ್ಯಗಳನ್ನ ಕರಗತ ಮಾಡಿದ್ದ. ಆಗಷ್ಟೇ ಇಂಟರ್ನೆಟ್, ಯೂಟ್ಯೂಬ್ಗಳು ಭಾರತದಲ್ಲಿ ಪ್ರವರ್ಧಮಾನಕ್ಕೆ ಬಂದ ದಿನಗಳವು. ಯೂಟ್ಯೂಬ್ನಲ್ಲಿ ಬೈಕ್ ರೈಡಿಂಗ್ ವಿಡಿಯೋ ನೋಡುವ ಮೂಲಕ ಮತ್ತಷ್ಟು ಕ್ರೇಜ್ ಹೆಚ್ಚಿಸಿಕೊಂಡ್ರು. ಯೂಟ್ಯೂಬ್ ಚಾನೆಲ್ ಒಂದರಲ್ಲಿ ಅನುಭವಿ ಬೈಕರ್ ಓರ್ವರ ಲಡಾಖ್ ಸಾಹಸ ಪಯಣದ ವಿಡಿಯೋ ನೋಡಿ ಲಡಾಖ್ ಬೈಕ್ ಜರ್ನಿ ಹಾಗೂ ಅಲ್ಲಿನ ಅದ್ಭುತ ಪ್ರಕೃತಿ ವಿಸ್ಮಯಕ್ಕೆ ಫಿದಾ ಆಗಿ ನಾನು ಒಂದು ದಿನ ಅಲ್ಲಿಗೆ ಹೋಗಬೇಕು ಎಂದು ಕನಸು ಕಂಡ್ರು. ಇಲ್ಲಿಂದ ಶುರುವಾಗಿದ್ದೇ ನಯನರ ನಯನ ಮನೋಹರವಾದ live your dream journey. Nayan ಕನಸಿಗೆ ಸಾಥ್ ನೀಡಿದವರೇ ಇವರ ಅಂದಿನ ಪ್ರೇಯಸಿ, ಇಂದು ಜೀವನ ಸಂಗಾತಿಯಾಗಿರುವ ಯಾಮಿನಿ ಆಚಾರ್ಯ. ಮೂಲತಃ ಉಡುಪಿ ಜಿಲ್ಲೆಯ ಕೋಟಾದವರು. ಕೋಟ ಜನಾರ್ದನ ಆಚಾರ್ಯ ಮತ್ತು ಶಶಿಕಲಾ ದಂಪತಿ ಪುತ್ರಿ. ಬೆಂಗಳೂರಿನ ಕಂಪನಿಯೊಂದರಲ್ಲಿ ಸಾಫ್ಟ್ವೇರ್ ಉದ್ಯಮಿ. ಆರಂಭದಲ್ಲಿಯೇ ತನ್ನ ಲಡಾಖ್ ಕನಸನ್ನ ನಯನ್ ಯಾಮಿನಿಯಲ್ಲಿ ಹೇಳಿದಾಗ ಲಡಾಖ್ ಎಂದರೆ ನೆನಪಾಗೋ ಮಂಜು, ಹಿಮಪಾತ ಮೊದಲಾದ ಸಂದಿಗ್ಧ ಪರಿಸ್ಥಿತಿ ಯಾಮಿನಿಯನ್ನ ನಕಾರಾತ್ಮಕ ಉತ್ತರ ನೀಡುವಂತೆ ಮಾಡಿತ್ತು. ಬೆಂಗಳೂರಿನಲ್ಲಿ ಶಾರ್ಟ್ ಬೈಕ್ ರೈಡಿಂಗ್ ನಡೆಸ್ತಾ ಇದ್ದ ಈ ನಯನ್ ಯಾಮಿನಿ ಜೋಡಿಯ ಲವ್ ವಿಚಾರ ಎರಡೂ ಮನೆಯವರಿಗೆ ಗೊತ್ತಾಗಿ ಮನೆಯವರು ಸೇರಿ ತಡ ಮಾಡದೆ ಕಲ್ಯಾಣ ಶೀಘ್ರಮಸ್ತು ಎಂದು ಎರಡ್ ಸಾವಿರದ ಹದಿನೇಳರಲ್ಲಿ ಮದುವೆ ಮಾಡಿಸಿದ್ರು. ಸಹಧರ್ಮಿಣಿಯಾದ ಯಾಮಿನಿ ತನ್ನ ಪತಿಯ ಖುಷಿಯಲ್ಲಿ ಭಾಗಿಯಾಗಬೇಕೆಂದು ತಾನು ಬೈಕ್ ರೈಡಿಂಗ್ ಕಲಿತು ಸಾಹಸವಾರೆಯಾಗಿ ಅಖಾಡಕ್ಕೆ ಇಳಿದೇ ಬಿಟ್ರು. ಅದಕ್ಕಲ್ವೇ ಹಿರಿಯರು ಹೇಳೋದು, ಮದುವೆಗಳು ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತವೆ ಎಂದು. ನಯನ್ ಯಾಮಿನಿ ಜೋಡಿಯ ಬೈಕ್ ರೈಡಿಂಗ್ ಸಾಧನೆಯಲ್ಲಿ ಹಾಫ್ ಕ್ರೆಡಿಟ್ ಸಲ್ಲಲೇಬೇಕಾದದ್ದು ಸಂಗಾತಿ ಯಾಮಿನಿಗೆ. ನಯನ್ ಕಂಡಿದ್ದ ದೊಡ್ಡ ಕನಸನ್ನ ನನಸು ಮಾಡಲು ಪರ್ಫೆಕ್ಟ್ ಲೈಫ್ ಪಾರ್ಟ್ನರ್ ಆಗಿ, ಗ್ರೇಟ್ ಸಪೋರ್ಟರ್ ಆಗಿ, ಸಾಹಸವಾರೆಯಾಗಿ ಯಾಮಿನಿ ಕೊಡುಗೆ ಸಿಂಹಪಾಲು. ಯಾಮಿನಿ ತಮ್ಮ ಡ್ರೀಮ್ ಬೈಕ್ ರೈಡಿಂಗ್ ಟಾಸ್ಕ್ಗೆ ಎಷ್ಟೊಂದು ಸ್ಯಾಕ್ರಿಫೈಸ್ ಮಾಡಿದ್ರು ಅಂದ್ರೆ, ತನ್ನ ಕಂಪನಿಯಲ್ಲಿ ಮೂವತ್ತೊಂದು ದಿನಗಳ ದೀರ್ಘ ರಜೆ ಕೇಳಿದಾಗ ಕಂಪನಿ ಮ್ಯಾನೇಜರ್ ರಜೆ ನೀಡಲು ಆಗೋದೇ ಇಲ್ಲ ಅಂದಾಗ ತಗೊಳ್ಳಿ ರಾಜೀನಾಮೆ ಪತ್ರ ಅಂದು ಕೊಟ್ಟೇ ಬಿಟ್ಟಿದ್ರು. ಕೊನೆಗೆ ಇವರ ಕನಸಿನ ಬಗ್ಗೆ ಕೇಳಿ ರಾಜೀನಾಮೆ ವಾಪಸ್ ತೆಗೆದುಕೊಳ್ಳುವಂತೆ ಹೇಳಿ ರಜೆ ಸ್ಯಾಂಕ್ಷನ್ ಮಾಡಿದ್ರಂತೆ. ನಯನ್ ಬೈಕ್ ಕ್ರೇಜ್ ಕನಸು ತುಂಬಾ ರೋಚಕವಾದದ್ದು. ಹದಿಮೂರನೇ ವಯಸ್ಸಿನಲ್ಲೇ ಸುಜುಕಿ ಸಾಮುರೈ ಬೈಕ್ ರೈಡ್ ಮಾಡಿದ ಈ ಹುಡುಗ ವಯಸ್ಸು ಹದಿನೆಂಟು ತಲುಪುವಾಗ್ಲೇ ಡಿಎಲ್ ಪಡೆದು ಬಿಟ್ಟ. ರೈಡಿಂಗ್ ಅರ್ಹತೆ ಸಿಕ್ಕ ಕೂಡಲೇ ತನ್ನ ಕನಸಿನ ಸೆಕೆಂಡ್ ಹ್ಯಾಂಡ್ ಬೈಕ್ ಖರೀದಿಸಿ ಮಾಲೀಕನ ಸವಿಖುಷಿ ಅನುಭವಿಸಿದ. ಶಾರ್ಟ್ ರೈಡ್ ಎಂದು ತಮ್ಮ ಓರಗೆಯ ಹೆಚ್ಚು ಕಮ್ಮಿ ಎಲ್ಲಾ ಕಡೆ ಬೈಕ್ ರೈಡಿಂಗ್ ಮಾಡಿದ್ರು. ನಂತರ ನಿಧಾನವಾಗಿ ಲಡಾಖಿಗೆ ಪಯಣಿಸುವ ಕನಸಿನ ಹಾದಿಯನ್ನ ಲಾಕ್ ಕಿಯಾ ಜಾಯೆ ಎನ್ನುತ್ತಾ ಪ್ರಯಾಣದ ಯೋಜನೆ ರೂಪಿಸಿದ. ಈ ಯೋಜನೆ ಹಲವಾರು ವರ್ಷಗಳ ನಂತರ ಪಕ್ಕಾ ಪ್ಲ್ಯಾಂಡ್ ಆಗಿಯೇ ಸಿದ್ಧವಾಯಿತು. ಎರಡ್ ಸಾವಿರದ ಹದಿನೆಂಟರ ಏಪ್ರಿಲ್ನಲ್ಲಿ ನಯನ್ ಕನಸಿನ ಮಹಾಯೋಜನೆ ಫುಲ್ ಸ್ವಿಂಗ್ನಲ್ಲಿ ನನಸಾಗುವ ಹಾದಿಗೆ ಬಂದುಬಿಟ್ಟಿತ್ತು. ನಯನ್ ಬೈಕ್ ರೈಡಿಂಗ್ ಪ್ಲಾನ್ ತಿಳಿದುಕೊಂಡಿದ್ದ ಆತನ ಸ್ನೇಹಿತ ಜಾವಾ ಮೋಟಾರ್ ಸೈಕಲ್ಸ್ ಮಂಗಳೂರು ಮಾಲಕ ಫಾಹಿಮ್ ಕರೆ ಮಾಡಿ, ಸದ್ಯದಲ್ಲೇ ರೋಡಿಗೆ ಲಗ್ಗೆ ಇಡುವ ಹೊಸ ಜಾವಾ ಫಾರ್ಟಿ ಟೂ ಮಾಡೆಲ್ ನಿನಗಿಷ್ಟವಾಗಬಹುದು ಎಂದಿದ್ದರಷ್ಟೇ. ಅದೇ ಫೈನಲ್ ಆಗಿ ನಯನ್ ಯಾಮಿನಿ ಜೋಡಿಯ ಆಯ್ಕೆಯ ಬೈಕ್ ಆಯಿತು. ಈ ಜೋಡಿಯ ಆಲ್ ಇಂಡಿಯಾ ಟೂರ್ ಕತೆ ಕೇಳಿ ಜಾವಾ ಬೈಕ್ ಶೋರೂಮ್ನವರು ನಾಲ್ಕು ತಿಂಗಳ ನಂತರ ಸಿಗುವ ಬೈಕನ್ನ ಒಂದೇ ವಾರದಲ್ಲಿ ಕೈಗೊಪ್ಪಿಸಿಬಿಟ್ಟು ಹ್ಯಾಪಿ ಜರ್ನಿ ಎಂದ್ರು. ಜಾವಾ ಫಾರ್ಟಿ ಟೂ ದೇಶದಾದ್ಯಂತ ಓಡಾಡುವ ಮೊದಲೇ ತನ್ನ ಮೊದಲ ರೈಡಿಂಗ್ ಇತಿಹಾಸದ ಅಧ್ಯಯನದೊಂದಿಗೆ ಮಂಗಳೂರಿನಲ್ಲಿ ಪಯಣ ಆರಂಭಿಸಿಬಿಟ್ಟಿತ್ತು.
ನಯನ್ ನೆನಪಿಸುವಂತೆ, ಲಡಾಖ್ ನನ್ನ ಜೀವನದ ಹತ್ತು ವರ್ಷಗಳ ಮಹಾನ್ ಕನಸು. ನನ್ನ ರಾತ್ರಿಯ ಸುಖನಿದ್ರೆಯನ್ನ ಕಂಗೆಡಿಸಿತ್ತು. ಇದರ ಜೊತೆ ನಾನ್ಯಾಕೆ ಕೆ ಟು ಕೆ ಅಂದ್ರೆ ಕನ್ಯಾಕುಮಾರಿ ಟು ಕಾಶ್ಮೀರ್ ರೈಡ್ ಮಾಡಬಾರದು ಎಂಬ ಕನಸಿನ ಕಿಡಿ ಹತ್ತಿಕೊಂಡಿತು. ಎಗ್ಗಿಲ್ಲದೆ ಮಹಾಯೋಜನೆಯ ರೂಪುರೇಷೆ ರೆಡಿಯೂ ಆಗೋಯ್ತು. ಕೆ ಟು ಕೆ ಪ್ಲಾನ್ ಅಂದ್ರೆ ಹುಡುಗಾಟನಾ? ಅದಕ್ಕೆ ಪರ್ಫೆಕ್ಟ್ ಪೂರ್ವ ತಯಾರಿ ಬೇಕೇ ಬೇಕಾಗಿತ್ತು. ಈ ಸಾಹಸಮಯ ರೈಡಿಂಗ್ಗೆ physically, mentally strong and fit ಆಗಿರಬೇಕು. ಎದುರಾಗುವ ಪ್ರತಿ ಚಾಲೆಂಜಸ್ ಸನ್ನಿವೇಶವನ್ನ ಎದುರುಗೊಳ್ಳುವ ಗಟ್ಟಿ ಗುಂಡಿಗೆ ಬೇಕು. ಇದು ಕೂಡಲೇ ಒಲಿದುಕೊಳ್ಳುವ ಶಕ್ತಿಯಲ್ಲ, ಸಾಕಷ್ಟು ವರ್ಷಗಳ ನುರಿತ ಬೈಕಿಂಗ್ ಕಲೆಗಾರಿಕೆಯ ತಪಸ್ಸು ಮಾಡಿರಬೇಕು. ಧೈರ್ಯ, ಆತ್ಮವಿಶ್ವಾಸ, ಸಂಯಮ, ಬದ್ಧತೆ, ಚುರುಕುತನ ಒಲಿದಿರಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಮೆಂಟಲಿ ಸ್ಟ್ರಾಂಗ್ ಆಗಿರಬೇಕು. ಯಾಕಂದ್ರೆ ಈ ಜರ್ನಿಯಲ್ಲಿ ಬಂದುದನ್ನೆಲ್ಲ ಎದುರಿಸೋಕೆ ರೆಡಿ ಇರಬೇಕು. ಇವೆಲ್ಲವನ್ನ ಸಿದ್ಧಿಸಿಕೊಂಡು Jawa forty two riders we are ready ಎಂದೇ ಬಿಟ್ರು. ತಮ್ಮ ಸಾಹಸಿ ರೈಡಿಂಗ್ಗಾಗಿ ಬೈಕ್ ಯಾವುದೆಂದು ಆಯ್ಕೆಯಾದ ಕೂಡಲೇ ಅದನ್ನ ಬೇಕಾದ ಹಾಗೆ ಕಸ್ಟಮೈಸ್ ಮಾಡಲು ದೂರದ ಮುಂಬೈಗೆ ಪಯಣ ಬೆಳೆಸಿದ್ರು. ಹತ್ತು ದಿನಗಳಲ್ಲಿ ಹೇಮಂತ್ ದರ್ಬಾರ್ ಎಂಬ ಬೈಕ್ ಎಕ್ಸ್ಪರ್ಟ್ ತನ್ನ ಕೈಚಳಕದಲ್ಲಿ ಅಗತ್ಯಕ್ಕೆ ತಕ್ಕಂತೆ ಕಸ್ಟಮೈಸ್ ಮಾಡಿಕೊಟ್ರು. ತಯಾರಾದ ಬೈಕನ್ನ ಮುಂಬೈನಿಂದ ಮಂಗಳೂರಿಗೆ ತಂದಿದ್ದೇ ಮತ್ತೊಂದು ಅಡ್ವೆಂಚರಸ್ ಕತೆ. ಇದು ಬೈಕ್ ರೈಡಿಂಗ್ ಇತಿಹಾಸದ ಟ್ವೆಂಟಿ ಟ್ವೆಂಟಿ ಫೈನಲ್ ಮ್ಯಾಚ್ನ ತರ ರೋಚಕ ವಿಚಾರ. ಮುಂಬೈನಲ್ಲಿ ಒಂದೇ ಸಮನೆ ಮಳೆ ಸುರಿದು ರೆಡ್ ಅಲರ್ಟ್ ಘೋಷಣೆಯಾಗಿತ್ತು. ಇದರ ನಡುವೆಯೇ ಒನ್ ಡೇ ಜರ್ನಿ ಟ್ರೈ ಮಾಡೋಣವಾ ಎಂದು ನಿರ್ಧರಿಸಿದ್ದೇ ತಡ. ಏನೇ ಆಗಲಿ ಮುಂದೆ ಸಾಗಲಿ ಎಂದು ಬೈಕ್ ಪಯಣ ಆರಂಭಿಸೇ ಬಿಟ್ಟರು. ಮುಂಬೈನಿಂದ ಮುಂಜಾನೆ ಆರು ಗಂಟೆಗೆ ಆರಂಭಿಸಿದ ರೈಡಿಂಗ್ ಸುದೀರ್ಘ ಸಾವಿರ ಕಿಲೋಮೀಟರ್ ದೂರವುಳ್ಳ ಬೆಂಗಳೂರನ್ನ ಸಂಜೆ ಐದು ಗಂಟೆಗೆ ತಲುಪಿಸಿದ್ದೇ ಸಾಹಸ. ಆ ಅಡ್ವೆಂಚರಸ್ ಜರ್ನಿ ನೆನಪು ಮಾಡಿ ನನ್ನ ರೈಡಿಂಗ್ ಅಧ್ಯಯನದಲ್ಲಿ ನಮ್ಮ ಮಹಾ ಜರ್ನಿಗೆ ಬೂಸ್ಟ್ ನೀಡಿದ ದಿನ ಇದಾಗಿತ್ತು ಎಂದಿದ್ದಾರೆ. ಮಿತವಾದ ಬಟ್ಟೆ, ಅನಿವಾರ್ಯ ಸಂದರ್ಭಕ್ಕೆ ಬೇಕಾಗುವಂತಹ mineral bars, dry fruits, gloves, shoulder pads, knee pads, jackets ಸೇರಿದಂತೆ ಎಲ್ಲಾ ತಯಾರಿಯೊಂದಿಗೆ ಜೋಡಿ ರೈಡರ್ಸ್ ಮಹಾಕನಸಿನ ಜರ್ನಿ ಸಜ್ಜುಗೊಂಡಿತು. ಈ ಕನಸಿನ ಸಾಕಾರಕ್ಕೆ ಮಾರ್ಗದರ್ಶನ ನೀಡಿ ಹಾರೈಸಿ ಬೆಂಬಲ ನೀಡಿದ ಬೈಕರ್ ಫ್ರೆಂಡ್ಸ್, ಮನೆ ಮಂದಿ ನೆರವನ್ನ ಮನಸಾರೆ ನೆನಪಿಸಿಕೊಳ್ಳುತ್ತಾರೆ ನಯನ್. ಸ್ನೇಹಿತ, route map guide Gurunayak, guide Shan Fernandes ಇವರ ಬ್ಯಾಕ್ ಸಪೋರ್ಟ್ ಮರೆಯಲಾಗದು. ಇವರ ಯಶಸ್ವಿ ಸಾಹಸ ರೋಡ್ ಪಯಣದ ನಿಜವಾದ ಸೊಗಸು ಮತ್ತು ಗುಟ್ಟು ಎಂದರೆ ಡೆಸ್ಟಿನೇಷನ್ಗಿಂತನೂ ಜರ್ನಿಯ ಪ್ರತಿ ಕ್ಷಣವನ್ನ ಎಂಜಾಯ್ ಮಾಡುವುದು. ಇವರ ಈ ನಿಲುವೇ ಜರ್ನಿ ಯಶಸ್ವಿಯಾಗೋದಕ್ಕೆ ಕಾರಣ. ಇವರ ಈ ನಿಲುವು ಒಮ್ಮೆಯಾದರೂ ನಮ್ಮ ಜರ್ನಿಯಲ್ಲಿ ನಮಗ್ಯಾಕೆ ತೋಚಿಲ್ಲ ಅನ್ನೋದೇ ನಮ್ಮೊಳಗಿನ ಯಕ್ಷಪ್ರಶ್ನೆ.
ಇದು ಶುರು ಮಾತ್ರ. ನಯನ್ ಮತ್ತು ಯಾಮಿನಿಯವರ ಮೂವತ್ತೊಂದು ದಿನಗಳ ಕಾಶ್ಮೀರ ಟು ಕನ್ಯಾಕುಮಾರಿ ಸಾಹಸ ಜರ್ನಿಯ ಬಗ್ಗೆ ಸಂಪೂರ್ಣವಾಗಿ ನೀವು ತಿಳಿದುಕೊಳ್ಳಲು ನಮ್ಮ ಮುಂದಿನ ಎಪಿಸೋಡ್ಗೆ ವೇಟ್ ಮಾಡಿ. ಈ ಅದ್ಭುತ ಸಾಹಸ, ಥ್ರಿಲ್ಲಿಂಗ್ ತಿರುವುಗಳು, ಕೆಲವೇ ನಿಮಿಷಗಳ ಅಂತರದಲ್ಲಿ ಹಿಮಪಾತ, ಡ್ಯಾಮ್ ಕುಸಿತದಿಂದ ಪಾರಾಗಿ ಕೊನೆಗೆ ಲಡಾಖ್ನ ಅದ್ಭುತ ಜರ್ನಿಯ ಕನಸು ನನಸು ಮಾಡಿದ ಥ್ರಿಲ್ಲಿಂಗ್ ಎಪಿಸೋಡ್ ಸದ್ಯದಲ್ಲೇ ನಿಮ್ಮ ಮುಂದೆ.